Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಇವತ್ತು ನಾವು ದೀಪಾವಳಿ ಟೈಮಲ್ಲಿ ಸೆಲೆಬ್ರೇಟ್ ಮಾಡುವಂತಹ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಅಂದರೆ ವರಮಹಾಲಕ್ಷ್ಮಿ ಟೈಮಲ್ಲೆಲ್ಲ ತುಂಬ ಡೆಕೋರ್ ಮಾಡಿ ತುಂಬ ಜನನ ಇನ್ವೈಟ್ ಮಾಡಿ ಪೂಜೆನ ಮಾಡ್ತಾ ಇದ್ದಿದ್ದು. ಬಟ್ ಈ ಸರಿ ಅಂದರೆ ಈ ಸರಿ ಎಲ್ಲ ಪ್ರತಿ ಸರಿ 3 ವರ್ಷದಿಂದ ಏನು ಧನಲಕ್ಷ್ಮಿ ಪೂಜೆನ ಆಚರಿಸ್ತಾ ಇದ್ದೀನಿ. ಸಿಂಪಲ್ ಆಗಿ ಮನೇಲೆ ಒಂದಷ್ಟು ಜನ ಗೊತ್ತಿರೋರ್ನ ಮಾತ್ರ ಕರೆದು ಅರಿಶಿನ ಕುಂಕುಮ ಕೊಡ್ತೀನಿ, ಮನೇಲಿ ಪೂಜೆ ಮಾಡ್ತೀವಿ. ಇವತ್ತು 21ನೇ ತಾರೀಕು ಪೂಜೆ ಮಾಡ್ತಾ ಇದ್ದೀನಿ. ಅಕ್ಟೋಬರ್ 21ನೇ ತಾರೀಕು 5:54 ಒಳಗಡೆ ಪೂಜೆ ಮಾಡಬೇಕು, ಅತಿಥಿ ಮುಗಿಯುತ್ತೆ ಅಂತ ಹೇಳಿದ್ರು. ಸೊ ಕೆಲವರು 20ನೇ ತಾರೀಕೆ ಮಾಡಿದ್ದಾರೆ ಪೂಜೆನ, ಕೆಲವರು 21ನೇ ತಾರೀಕು ಮಾಡ್ತಾ ಇದ್ದಾರೆ, ಕೆಲವರು ಮಧ್ಯಾಹ್ನದ ಒಳಗಡೆನೆ ಮಾಡಬೇಕು, ಅಮಾವಾಸ್ಯೆ ಮುಗ್ದೋಗುತ್ತೆ ಅಂತ ಹೇಳಿದ್ರು. ಬಟ್ ಕೆಲವ್ರನ್ನ ಕೇಳಿದಾಗ ಇಲ್ಲ, ಸಂಜೆ 54ರ ತನಕನೂ 5:54ರ ತನಕನೂ ಟೈಮ್ ಇದೆ, ಅಷ್ಟರೊಳಗಡೆ ಮಾಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ಸಿಂಪಲ್ ಆಗಿ ಇವತ್ತಿನ ಪೂಜೆನ ಮಾಡಿದ್ದೀನಿ. ನಮ್ಮ ಲಕ್ಷ್ಮೀ ದೇವಿ ಕೂರಿಸಿದೀವಿ. ಜೊತೆಗೆ ಒಂದಷ್ಟು ಐಟಮ್ಸ್ ನಾರ್ಮಲ್ ಆಗಿ ಹಣ್ಣು ಹಂಪಲು ಇಟ್ಟೇ ಇಡ್ತೀವಿ. ಇನ್ನು ಏನು ಸ್ವೀಟ್ಸ್ ಇದೆ, ಮನೇಲಿ ಏನಾದ್ರು ಮಾಡಿ ಸ್ವೀಟ್ಸ್ ಇಡಬೇಕು. ಬಟ್ ನಾವು ನಿನ್ನೆ ತಾನೇ ಅನಿವಾರ್ಯವಾಗಿ ಊರಿಂದ ಹೊರಟಿದ್ರಿಂದ ಏನು ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ಅಂಗಡಿಯಿಂದನೇ ಸ್ವೀಟ್ಸ್ ತಂದಿಟ್ಟಿದ್ದೀವಿ. ಜೊತೆಗೆ ಬಳೆ, ಅರಿಶಿನ ಕುಂಕುಮ ತಾಯಿಗೆ ಇಷ್ಟ ಆಗಿದ್ದು. ಈ ಕಡೆ ಹೂ ಇಟ್ಟಿದ್ದೀನಿ, ಈ ಕಡೆ ದುಡ್ಡು. ಧನಲಕ್ಷ್ಮಿ ಪೂಜೆ ಅಂತ ಸೆಲೆಬ್ರೇಟ್ ಮಾಡೋದು ಅದಕ್ಕಲ್ವ, ಅದೇ ಕಾರಣಕ್ಕೆ ದುಡ್ಡು ಇಟ್ಟಿದ್ದೀನಿ. ಇನ್ನು ಸಿಂಪಲ್ ಆಗಿ ತಾಯಿಗೆ ಅಲಂಕಾರ ಕೂಡ ಮಾಡಿದ್ದೀನಿ. ಯಾರೆಲ್ಲ ಹೇಗೆ ಅಲಂಕಾರ ಮಾಡ್ತೀರಿ ಅಥವಾ ಹೇಗೆ ಪೂಜೆ ಮಾಡ್ತೀರಿ ಅನ್ನೋದನ್ನ ಒಂದಷ್ಟು ಸಜೆಷನ್ ಸಿಕ್ತು ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮ್ ನಾವು ಮಾಡೋದಕ್ಕೆ ಈಸಿ ಆಗುತ್ತೆ. ನಮ್ಗೆ ಏನು ಗೊತ್ತಿದೆ, ನಮ್ಮಮ್ಮ ಏನು ಮಾಡ್ಕೊಂಡ್ ಬರ್ತಾ ಇದ್ರು ಅದನ್ನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಅಮ್ಮ ಏನು ಈ ಥರ ದೇವ್ರನ್ನ ಕೂರಿಸಿ, I mean sari ಎಲ್ಲ ಉಡ್ಸಿ ಏನು ಮಾಡ್ತಾ ಇರಲಿಲ್ಲ, ಸೀರೆ ಗಿರೆ ಏನಿಲ್ಲ. ಕಳ್ಸಕ್ಕೆ ಅಮ್ಮನವರ ಮುಖವಾಡ ಏನಿದೆ ಅದನ್ನ ಹಾಕಿ ಪೂಜೆ ಎಲ್ಲ ಮಾಡ್ತಾರೆ. ಬಟ್ ನಾನು ಸ್ವಲ್ಪ ಎಕ್ಸ್ಟ್ರಾ ಸ್ಯಾರಿ ಎಲ್ಲ ಹಾಕಿ ಒಡವೆ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ ಅಷ್ಟೇ ಸಿಂಪಲ್ ಆಗಿ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಒಂದಷ್ಟು ಜನ ಗೊತ್ತಿರೋರು ಗುರೂಜಿಗಳು ಎಲ್ಲ ಹೇಳಿದ್ದೇನಪ್ಪ ಅಂತ ಹೇಳಿದ್ರೆ, ಈ ಅಮಾವಾಸ್ಯೆ ದಿನ ಒಂದಷ್ಟು ಐಟಮ್ಸ್ನ ನಾವು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ಉಪ್ಪಲ್ಲಿ ಇಟ್ಟು ದೇವ್ರ ಮನೇಲಿ ಇಟ್ಕೊಳ್ಳೋದು ಅಥವಾ ಲಕ್ಷ್ಮಿ ಮುಂದೆ ಇಡೋದು, ಈ ಥರದ್ದು ಏನಾದರೂ ಮಾಡಿ ಡೈಲಿ ಪೂಜೆ ಮಾಡೋದು ಮಾಡಿದ್ರೆ ತುಂಬ ಒಳ್ಳೇದಾಗತ್ತೆ, ನಮಗೆ ಇದ್ದಂತಹ ಸಾಲ ಕ್ಲಿಯರ್ ಆಗತ್ತೆ, ಒಳ್ಳೇದಾಗತ್ತೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಸೊ ಅದನ್ನ ಈ ವರ್ಷದಿಂದ ಫಾಲೋ ಮಾಡೋಣ ಅಂತ ಅನ್ಕೊಂಡೆ. ಪ್ರತಿ ಸಾರಿ ಏನಪ್ಪಾ ಅಂತ ಹೇಳಿದ್ರೆ, ಈ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಒಂದಷ್ಟು ಐಟಮ್ಸ್ನ ತಗೊಂಬಂದು ಕಳಸಕ್ಕೆ ಹಾಕ್ತಾ ಇದ್ದೆ. ಬಟ್ ಈ ಸರಿ ಏನಪ್ಪಾ ಅಂತ ಹೇಳಿದ್ರೆ ಈ ರೀತಿ ಅದೇ ಅವಾಗಲೇ ಹೇಳಿದ್ನಲ್ಲ, ಸಿಂಪಲ್ ಆಗಿ ಬಿಳಿ ಬಟ್ಟೆನ ಅರಿಶಿನ ಬಟ್ಟೆ ಮಾಡ್ಕೊಂಡಿದ್ದೀನಿ. ಸೊ ಈ ಅರಿಶಿನ ಬಟ್ಟೆ ಒಳಗಡೆ ಒಂದಷ್ಟು ಈಗಾಗಲೇ ಐಟಮ್ಸ್ ಇಟ್ಕೊಂಡಿದ್ದೀನಿ. ಕವಡೆ, ಲಕ್ಷ್ಮಿ ಕವಡೆ ಐದಿದೆ, ಆಮೇಲೆ ಬಿಳಿ ಗುಲಗಂಜಿ ಐದಿದೆ, ಕಮಲದ ಬೀಜ ಐದಿದೆ, ಆಮೇಲೆ ಗೋಮತಿ ಚಕ್ರ ಐದಿದೆ, ಬಿಳಿ ಸಾಸಿವೆ 5, ಜೊತೆಗೆ ಬಿಳಿ ಗುಲಗಂಜಿ ಆಗಲೇ ಹೇಳಿದ್ನಲ್ಲ ಹಾಗೆ ಅದಷ್ಟೂ ಕಟ್ಟಿಬಿಟ್ಟು ಮುಡಿ ಕಟ್ತೀವಲ್ಲ, ಗೊತ್ತಿದೆ ಅನಿಸುತ್ತೆ ತುಂಬ ಜನಕ್ಕೆ. ಆ ರೀತಿ ಅದು ಬಿದ್ದೋಗದೆ ಇರೋ ರೀತಿಯಲ್ಲಿ ಕಟ್ಕೊಂಡು, ಅಂದರೆ ಬಿಳಿ ಬಟ್ಟೆಗೆ ಅರಿಶಿನ ಹಾಕಿ ಕಟ್ಟಿದ್ದೀನಿ ಅಷ್ಟೇ, ಸಪ್ರೇಟ್ ಬೇರೆ ಏನೂ ಇದು ಮಾಡಿಲ್ಲ. ಇದನ್ನು ಕಟ್ಟಿ ಉಪ್ಪನ್ನ ಇಟ್ಕೊಂಡಿದ್ದೀನಿ. ಆ ಉಪ್ಪಿನ ಮೇಲೆ ಇಟ್ಟು ಇದನ್ನು ಲಕ್ಷ್ಮಿ ಹಬ್ಬದ ದಿನ ಪೂಜೆ ಮಾಡಬೇಕಂತೆ, ಒಳ್ಳೇದಂತೆ. ಸೊ ಇವತ್ತಿಂದ ಇದನ್ನು ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಏನೇನಾಗುತ್ತೆ, ಇರೋ ಸಾಲ ಇದರಿಂದ ಕ್ಲಿಯರ್ ಆಗುತ್ತಾ ಏನಾಗುತ್ತಾ, ಅದನ್ನೇ ಬೇಡ್ಕೊಂಡು ಇವತ್ತು ಪೂಜೆನ ಮಾಡ್ತಾ ಇರೋದು. ಇನ್ನೇನಿಲ್ಲ, ಡೈರೆಕ್ಟಾಗಿ ದೇವರಿಗೆ ದೀಪ ಎಲ್ಲ ಹಚ್ಚಾಗಿದೆ. ದೀಪಾವಳಿ ಅಂತ ಅಂದಮೇಲೆ ದೀಪಗಳಿರಲೇಬೇಕಲ್ವ, ಹಾಗಾಗಿ ಒಂದು ರಾಶಿ ದೀಪ ಹಚ್ತಾ ಇದ್ದೀನಿ. ದೀಪದ ಜೊತೆಗೆ ಒಂದಷ್ಟು ಪಟಾಕಿನೂ ಕೂಡ ಹಚ್ಚಿ ಸೆಲೆಬ್ರೇಟ್ ಮಾಡೋದಿದೆ. ಧನಲಕ್ಷ್ಮಿ ಪೂಜೆ ಅಂತ ಹೇಳಿದ್ರೆ ಹೇಳಿ ಕೇಳಿ ಅಂಗಡಿಗಳಲ್ಲಿ ಜಾಸ್ತಿ ಪೂಜೆ ಮಾಡ್ತಾರೆ. ಅಂಗಡಿಯಲ್ಲಿ ಪೂಜೆ ಮಾಡಿದವರಂತೂ ಪಟಾಕಿ ಜಾಸ್ತಿನೇ ಹಚ್ತಾರೆ. ನಾವು ಮನೇಲೇ ಪೂಜೆ ಮಾಡ್ತಿರೋದ್ರಿಂದ ಸಿಂಪಲ್ ಆಗಿ ಪೂಜೆ ಮಾಡಿದ್ವಿ. ಎಲ್ಲ ಕಾಯಿ ಹೊಡೆದು ಪೂರ್ತಿ ಮಂಗಳಾರತಿ ಎಲ್ಲ ಆದಮೇಲೆ ಆಚೆ ಹೋಗ್ಬಿಟ್ಟು ಪಟಾಕಿ ಹಚ್ಚೋಣ. ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ನಾನು ರೆಡಿ ಮಾಡ್ತೀನಿ. ಸಂಜೆ ಬಂದ್ಬಿಟ್ಟು ಪೂಜೆ ಮಾಡ್ತೀನಿ ಅಂತೇಳಿ ಫೈನಲ್ ಟಚ್ ಕೊಡ್ತೀನಿ ಅಂತೇಳಿ ಹಿಂಗೆ ಪೋಸ್ ಕೊಡ್ತಾರೆ ನಮ್ಮ ಮನೆಯವರು. ಯಾವಾಗಲೂ ಇದೆ ಹಣೆ ಬರ. ಬೆಳಗ್ಗೆಯಿಂದ ಎಲ್ಲೋಗಿದ್ರಿ?
ಆಫೀಸ್.
ಬರೀ ಆಫೀಸಲ್ಲೇ ಇದ್ದರೆ ಮನೇಲಿ ಪೂಜೆ ಯಾರು ಮಾಡ್ತಾರೆ?
ಹೆಂಡತಿ.
ಹಾಂ. ಪ್ರತಿ ಸರಿ ಕೂಡ ಮಣ್ಣಿನ ದೀಪಗಳನ್ನ ಹಚ್ತೀವಿ, ಬಟ್ ಬೇರೆ ಬೇರೆ ಥರದ ಹಚ್ತಾ ಇದೆ. ಈ ಸರಿ ನಮಗೆ ಈ ರೀತಿ ನವಿಲು ಒಂದು ಸಿಕ್ಕಿತ್ತು. ಇದು 3 ಪಾರ್ಟ್ ಇದೆ. ಒಂದು ಬುಟ್ಟಿ, ಇನ್ನೊಂದು ಈ ಥರ ಕಂಬ ವಿತ್ ಕಳಸ, ಕೆಳಗಡೆ ನವಿಲು, ಎಲ್ಲದನ್ನು ಸೇರಿಸಿ ಒಂದೇ ಕಡೆ ಇಟ್ಟಿದ್ದೀನಿ. ನೀವು ಮಾಡಿ ಪೂಜೆ. ಪ್ರತಿ ಸರಿ ಲಕ್ಷ್ಮಿಗೆ ವರಮಹಾಲಕ್ಷ್ಮಿ ಆಗಿರಬಹುದು ಅಥವಾ ಧನಲಕ್ಷ್ಮಿ ಆಗಿರ್ಬೋದು, ಪೂಜೆ ಮಾಡಬೇಕಾದ್ರೆ ಸೀರೆ ನಾವು ತಗೊಬರ್ತಿದ್ವಿ. ಬಟ್ ಈ ಸಲ ಏನಪ್ಪ ಅಂತ ಹೇಳಿದ್ರೆ ನಮ್ಮ ದೊಡ್ಡಮ್ಮ ಅರಿಶಿನ ಕುಂಕುಮ ಕೊಟ್ಟಿದ್ರು. ಅದೊಂದು ಸಾರಿ ಹಿಂಗೆ ಯೂಸ್ ಆಗ್ತಾ ಇದೆ. ಕರೆಕ್ಟ್ ಧನಲಕ್ಷ್ಮಿ ಹಬ್ಬದ ಟೈಮಿಗೆ, ದೀಪಾವಳಿ ಟೈಮಲ್ಲಿ ಕೊಟ್ಟಿರೋದ್ರಿಂದ ಅದನ್ನೇ ಲಕ್ಷ್ಮಿ ಗುಡಿಸ್ಬಿಟ್ಟಿದ್ದೀನಿ. ಕೊನೆಗೂ ಪೂಜೆ ಸಂಪನ್ನ ಆಯಿತು. I mean ಕಾಯೆಲ್ಲ ಒಡೆದು ಆಗಿದೆ. ಈಗ ಮಂಗಳಾರತಿ ಮಾಡಿಬಿಟ್ರೆ ಅಲ್ಲಿಗೆ ಕಂಪ್ಲೀಟ್ ಆಗಿಬಿಡುತ್ತೆ ಪೂಜೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ದೇವ್ರ ರೂಮು ಸ್ವಲ್ಪ ಅಗಲ ಜಾಸ್ತಿ ಇದೆ, ಲೆಂತ್ ಕಮ್ಮಿ ಇರೋದ್ರಿಂದ ಹೆಂಗಾಗಿದೆ ಅಂತ ಹೇಳಿದ್ರೆ ಲಕ್ಷ್ಮಿ ಕೂರಿಸ್ಬಿಟ್ಟು ಬೇರೆದೆಲ್ಲ ಇಡೋಷ್ಟೊತ್ತಿಗೆ ಫುಲ್ ಜಾಗ ಶಾರ್ಟೇಜ್ ಆಯಿತು.
ಯಾವಾಗಲೂ ಈ ಕಾಮಾಕ್ಷಿ ದೀಪನ ಹಚ್ಚೋದಿಲ್ಲ ರೆಗ್ಯುಲರ್ ಆಗಿ, ಹಾಗಾಗಿ ಈ ಹಬ್ಬದ ದಿನನಾರು ಹಚ್ಚೋಣ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಒಳಗಡೆ ಪ್ಲೇಸ್ ಆಗಲಿಲ್ಲ, ಹಾಗಾಗಿ ಹೊಸದಲ್ಲೇ ಇಟ್ಟಿದ್ದೀನಿ. ಅಂತೂ ಇಂತೂ ಇಲ್ಲಿಗೆ ನಮ್ಮನೆ ಧನಲಕ್ಷ್ಮಿ ಪೂಜೆ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಏನಿದ್ರು ಪಟಾಕಿ ಸೆಲೆಬ್ರೇಷನ್ ಅಷ್ಟೆ. ಯಾರಿಗಿದು?
ನಂಗೆ ನಿಂಗೆ.
ನೋಡ್ತಾ ಇರೋರ್ಗೇನು ಬೇಡವಾ? ಹಾಗೆಲ್ಲ ಡವ್ ಮಾಡಲ್ವಾ ನೀವು? ನಮ್ಮ ಲಕ್ಷ್ಮಿ ಎಷ್ಟು ನಗುಮುಖದಲ್ಲಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಬರಲ್ಲ, ಬರುತ್ತೆ ಹಚ್ಚು.
ಇಲ್ಲ ಹಚ್ಚಿಲ್ಲ, ಸೌಂಡ್ ಎಫೆಕ್ಟ್ ಬೇರೆ ಓ ಅಂತ.
ಹಾ, ತಿರ್ಗು ತಿರ್ಗು, ಈ ಕಡೆ ಈ ಕಡೆ ತಿರ್ಗಿ, ಈ ಕಡೆ ತಿರ್ಗಿ, ಈ ಕಡೆ ತಿರ್ಗು.
Round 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 round,
round ಹಿಂಗೆ ಹಿಂಗೆ ಹಿಂಗೆ. ಅಲ್ಲ ಅಲ್ಲ, ನೀನ ಮಗ್ನೆ, ಅದು ಕೈ ಕೈ ಹಿಂಗನ್ನು ಕೈ.
ಕೈ ರೌಂಡ್ ಮಾಡು ಮಗ್ನೆ.
ಹಾ, yes, very good, super Jashu.
Yes, good girl. ಚೆನ್ನಾಗಿನಾ?
ಚೆನ್ನಾಗಿ.
ಚೆನ್ನಾನು. ಹ್ಯಾಪಿ ದೀಪಾವಳಿ.
ನೀನ್ ಹೇಳು ಹ್ಯಾಪಿ ದೀಪಾವಳಿ, ಹ್ಯಾಪಿ ದೀಪಾವಳಿ.
ದೀಪಾವಳಿ.
ಹ್ಞೂ, ಕೊಡು ಮಗ್ನೆ. ಚೆನ್ನಾಗಿನ ರಂಗೋಲಿ ಹೆಂಗೈತೆ ಆಂಟಿ ಬಿಡಿಸಿರೋದು? ಸೂಪರಾ? ಈ ಬಟ್ಟೆ
ಆ ಮಗ್ನೆ ಮಾಮಿ ಮಾಡ್ಕೋಗು.
ಮಾಮಿ ಮಾಡ್ಕೋ ಫಸ್ಟ್.
ಅಲ್ಲೇ ಏನ್ ಕೇಳ್ಕೊತೈತೆ ಬಂಗಾರಿ? ಬುದ್ಧಿ ಕೊಡು. ನೋಡಿ, ಯಾವಾಗಲೇ ವಿಡಿಯೋ ಮಾಡಬೇಕಾದ್ರೆ ನಾನು ರಂಗೋಲಿನೇ ಮಿಸ್ ಮಾಡಿಬಿಟ್ಟಿದ್ದೀನಿ. ಫಸ್ಟೇ ರಂಗೋಲಿ ವಿಡಿಯೋ ಮಾಡಬೇಕಾಗಿತ್ತು. ಬೆಳಗ್ಗೆನೆ ರಂಗೋಲಿ ಹಾಕ್ಬಿಟ್ಟಿದ್ದೀನಿ, ಅದು ಅರ್ಧಂಬರ್ಧ ಹಾಳಾಗಿ ಹೋಗಿದೆ. ಆದರೂ ಪರವಾಗಿಲ್ಲ, ಒಂಚೂರು ಉಳ್ಕೊಂಡಿದೆ, ಇನ್ನೂ ಬದುಕಿದೆ. ಬಾಗಿಲಿಗೂ ದೀಪ ಹಚ್ಚಿದ್ದೀನಿ, ಅದ್ರ ಜೊತೆಗೆ ಹೂವಿನ ತೋರಣ. ರೆಗ್ಯುಲರಾಗಿ ತೋರಣ ಇದ್ದೇ ಇರುತ್ತೆ, ಬಟ್ ಎಕ್ಸ್ಟ್ರಾ ಹೂವು ಹಬ್ಬ ಅಲ್ವಾ ಅಂತೇಳಿ ದೇವ್ರ ಮನೆಗೂ ಅಷ್ಟೇ ಅಷ್ಟೇ, ಬೇರೆ ಏನು ಮಾಡಿಲ್ಲ. ಸಿಂಪಲ್ ಆಗಿ ನಮ್ಮ ಮನೆಯಲ್ಲಿ ಧನಲಕ್ಷ್ಮಿ ಪೂಜೆ ಇವತ್ತಿಗೆ ಮುಗಿದಿದೆ. ಪಟಾಕಿ ಹಚ್ಚೋದು ಬಾಕಿ ಇದೆ. ನಾಳೆ ದೀಪಾವಳಿಗೆ ಈಗ ಪ್ರಿಪರೇಷನ್ ಸ್ಟಾರ್ಟ್ ಮಾಡಬೇಕು.
ಹಾ, ಬಿಡು ಬಿಡು. ಸೈಡ್ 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 ಮಗ್ನೆ. ಹಾ.
ಅದ್ರಲ್ಲಿ ಸಾಲಲ್ಲ ಅನ್ಸುತ್ತೆ ಮಗ್ನೆ, ಬೆಂಕಿ ತಾಗಲ್ಲ. ಇಲ್ಲೇ ಇಲ್ಲೇ ಮಗ್ನೆ. ಹಾ, ನೋಡೋಣ ನೋಡೋಣ.
ಇನ್ನ ಅಲ್ಲ.
ತಾಗಳ. ಕಿವಿ ಕಿವಿ ಹೇಗೈತೆ ಮಗ್ನೆ? ಡುಮ್ಮು ಅಂತ.
ಮುಚ್ಚಬೇಡ ಕಿವಿ.
ಮಳೆ ಬರ್ತಾ ಇದ್ದಲ್ಲ.
ಫ್ಲವರ್ ಪಾಟ್ ಆಗೈತಾ?
ಫ್ಲವರ್ ಪಾಟ್ ಇದಾವೆ, ಒಂದೇ ದಿನ ಬೇಡ ಅಂತೇಳಿ. ಅಷ್ಟೇನಾ ಮಗ್ನೆ? ಏನ್ ಮಾಡ್ತಾಯ್ತು ಮಂಜು ಮಾಮ?
ಅಲ್ಲಿ ನೋಡು, ಅಲ್ಲಿ ನೋಡು, ಅದು ನೋಡು ಅಷ್ಟೇ.
ಪಟಾಕಿ ಹೊಡ್ದು. ನೀವೊಂದು ಹೊಡಿತೀರಾ ಮಗ್ನೆ? ಆ, ಯಾವ್ದು ಹೊಡಿತೀರಿ? ಗನ್ ಕೊಡ್ಲಾ? ಗನ್ ಕೊಡ್ಲಾ? ಹ್ಞೂ
ಕಣ್ಣು ಹೊಡಿತೇನೆ ನನಗೆ ಬೇಡ ಅಂದೆ.
ಹ್ಞೂ, ಬೀಳ್ತಾ ಇದೆ, ಅದೇ ಹಿಂಸೆ ಆಗ್ತಿರೋದು. ಇಲ್ಲಿ ನೋಡು ಮಗ್ನೆ, ಅಲ್ಲಿ ಅಲ್ಲಿ ಮಂಜು ಮಾಮ.
ಅಲ್ಲಿ ನೋಡ್ ಚಿನ್ನಿ, ನೀನ್ ಇಲ್ಲಿ ನಿಜ ನೋಡಿ ಕಾಣ್ತದೆ. ನೀನ್ ಅಲ್ಲಿ ನೋಡಿ, ಹಂಗೆ ನೋಡಿ, ನಿಂತ್ಕೋ ಸರಿಯಾಗಿ ನೋಡಿ ಬರಲ್ಲ.
ಮತ್ತೆ ಅದನ್ನೇ ಹಚ್ತಿದ್ಯಲ್ಲ ರಜಾ.
ಬಾ ಬೇಗ. ಬಂತು ಬಂತು.
ಹೋಯ್ತಾ ಬೆಂಕಿ ಇದಕ್ಕೆ ಮಳೆಗೆ?
ಇಲ್ಲ, ಬಂತು. ಬಾ, ಬಂತು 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 ಬಂತು.
ಹೋಯ್ತು. ಹ್ಮ್.
ಹೊಗೆ ಜಾಸ್ತಿ ಅದು ಅಷ್ಟೇ.
ಹುಷಾರು, ಬಾ ಬಾ ಬಾ. ಹೆಂಗನತ್ತೆ? ಹೆಂಗನತ್ತೆ ಪಟಾಕಿ? ಹೆಂಗನತ್ತೆ?
ಅದೇನು ಹೋಯ್ತಾ ಇದೆಯಾ? ಬೆಂಕಿ ಇದೆ.
ಓ,
ಅಷ್ಟೇ.
ಹೊಡಿ ಹೊಡಿ, ಶೂಟ್ ಮಾಡು. ಅವ್ವಾ. ಯಾಕ್ ಮಮ್ಮಿ ಹೋಗ್ಬೇಕು ಮಗ್ನೆ? ಡಮ್ ಅನ್ನುತ್ತಿವಾಗ ಹೋಯ್ತಾ ಅಂತ ಕಂದ ಅದು. ಬಿಡು.